ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಹಾಶಿವರಾತ್ರಿ ಇನ್ನೇನು ಬರ್ತಾ ಇದೆ. ಈ ಒಂದು ಶಿವರಾತ್ರಿ ದಿವಸ ನಾವು ಯಾವ ಮಂತ್ರವನ್ನು ಪಠಿಸಿದರೆ ನಮಗೆ ವರ್ಷ ಪೂರ್ತಿ ಒಳ್ಳೆಯದಾಗತ್ತೆ ಮತ್ತು ಅದೇ ಥರ ಜೀವನದಲ್ಲಿ ನೆಮ್ಮದಿ ಸಂತೋಷ ಕೂಡ ಇರುತ್ತೆ ಅಂತ ನೋಡೋದಾದರೆ, ಕೆಲವೊಂದು ಶಿವನ ಮಂತ್ರಗಳನ್ನು ಈ ದಿನ ನೀವು ತಪ್ಪದೇ ಪಠಿಸೋದ್ರಿಂದ ವರ್ಷ ಪೂರ್ತಿ ನಿಮಗೆ ಶುಭವಾಗುತ್ತೆ ಅಂತ ಹೇಳ್ಬೋದು ನೋಡ್ರಿ. ಆ ಮಂತ್ರಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಇದು shiva ಗಾಯತ್ರಿ mantra. ಇದನ್ನೇನಪ್ಪ ಅಂತಂದ್ರೆ ತಪ್ಪಿಲ್ಲದೇ ನೀವು ಇದನ್ನು ಪಠಣೆಯನ್ನು ಮಾಡ್ಬೇಕು ನೋಡ್ರಿ. ಇದಲ್ದೇ ನೋಡ್ರಿ, ಶಿವರಾತ್ರಿಗೆ ಕೆಲವೇ ಕೆಲವು ಟೈಮಿಂಗ್ಸ್ ಇರೋದ್ರಿಂದ ಆರಾಧನೆ ಮಾಡಲು ಏನಂದರೆ ಕೆಲವೊಂದು ಮಂತ್ರಗಳನ್ನು ನೋಡೋಣ. ಮತ್ತು ವರ್ಷ ಪೂರ್ತಿ ಇದು ಏನಂದರೆ ನಮಗೆ ನೆಮ್ಮದಿ, ಸುಖ, ಸಂತೋಷ ನೀಡುತ್ತಂತ ಹೇಳ್ಬೋದು. ಯಾಕಪ್ಪ ಅಂದರೆ ಶಿವ ಆದಷ್ಟು ಬೇಗ ವರವನ್ನು ಕರುಣಿಸುವಂತಹ ದೇವರಂತನ ನಂಬಲಾಗತ್ತೆ ನೋಡ್ರಿ. ತುಂಬ ಜನರು ಶಿವನ ಒಂದು ಆರಾಧಕರು. ಮತ್ತು ಈ ದಿವಸ ನೋಡ್ರಿ, ವಿಶೇಷವಾಗಿ ಜಾಗರಣೆ ಮತ್ತು ಶಿವನ ಒಂದು ಅಷ್ಟೋತ್ತರ ನಾಮಾವಳಿ ಈ ಥರ ಎಲ್ಲ ನಾವು ಪಠಣೆಯನ್ನು ಮಾಡೋದ್ರಿಂದ ಕೂಡ ನಮಗೆ ಒಳ್ಳೆಯದು. ಮತ್ತು ನೋಡ್ರಿ, ಕೆಲವೊಂದು ಈ ಥರ ನೀವು ಮಂತ್ರಗಳನ್ನು ಅದೆಲ್ಲ ಇದು ಮಾಡಬೇಕಂದ್ರೆ ಮಾರ್ಕೆಟ್ ಒಳಗೆ ಬುಕ್ಸನ್ನು ಸಿಗುತ್ತೆ, ಅದು ನೋಡಿಕೊಂಡು ನೀವು ಓದ್ಕೋಬೋದು. ಅಷ್ಟೋತ್ತರ ಅದೆಲ್ಲನೂ ಇರುತ್ತೆ ನೋಡಿರಿ. ಏನಂದ್ರೆ ನೂರ ಎಂಟು ಬಾರಿ ಶಿವನ ಒಂದು ಬೇರೆ ಬೇರೆ ಹೆಸರುಗಳ ಒಂದು ಪ್ರಾರ್ಥನೆಯನ್ನು ಮಾಡಿ ಇದನ್ನು ನೀವು ಏನಂತಂದ್ರೆ ಅಷ್ಟೋತ್ತರವನ್ನು ಹೇಳ್ಬೋದು. ಇದು ಕೂಡ ಬುಕ್ ಇರುತ್ತೆ, ಇಲ್ಲ ಅಂದರೆ ನೀವೆಲ್ಲಾದರೂ ನೋಡಿ ಹೇಳ್ಬೋದು. ಸಾವಿರ ಬಾರಿ ಏನಪ್ಪ ಅಂದ್ರೆ ಶಿವನನ್ನು ಆರಾಧಿಸೋಕ್ಕೆ ಏನಂತಾರೆ ಅಂದ್ರೆ ಶಿವ ಸಹಸ್ರ ನಾಮಾವಳಿ ಅಂತ ಹೇಳ್ತಾರೆ. ಈ ಒಂದು ಶಿವ ಸಹಸ್ರ ನಾಮಾವಳಿ ಪಠಣೆ ಮಾಡೋದು ಕೂಡ ತುಂಬ ಒಳ್ಳೆಯದು ನೋಡಿರಿ. ಅದೇ ಥರ ಓಂ ನಮಃ ಶಿವಾಯ ಅಂತ ಸಾವಿರ ಬಾರಿನೂ ನೀವು ಪಠಣೆಯನ್ನು ಮಾಡ್ಬೋದು. ಏನಂದರೆ ಓಂ ನಮಃ ಶಿವಾಯ ಇಷ್ಟೇ. ಆಮೇಲೆ ಇನ್ನೊಂದು ಏನಂತಂದ್ರೆ ಈ ಒಂದು ಶಿವರಾತ್ರಿ ಜಾಗರಣೆ ಸಂದರ್ಭದೊಳಗೆ ಈ ಮಂತ್ರವನ್ನು ಕೂಡ ನೀವು ಓದ್ಬೋದು. ಯಾವುದಪ್ಪ ಅಂದ್ರೆ shiva panchakshari mantra ಅಂತ ಕರೀತಾರೆ. ಸದಾಕಾಲ ಈ ಒಂದು ಮಂತ್ರವನ್ನು ಪಠಿಸೋದು ಕೂಡ ಉತ್ತಮ ಅಂತ ಹೇಳ್ಬೋದು ನೋಡ್ರಿ. ಅದ್ರ ಜೊತೆಗೇನೆ ಇನ್ನೊಂದೇನಪ್ಪ ಅಂದ್ರೆ ಓಂ ಶಿವಾಯ ನಮಃ, ಓಂ ಸರ್ವಾತ್ಮನೇ ನಮಃ, ಓಂ ತ್ರಿನೇತ್ರಾಯ ನಮಃ, ಓಂ ಹರಾಯ ನಮಃ ಈ ಮಂತ್ರವನ್ನು ಕೂಡ ನೀವು ಕ್ರಮವಾಗಿ ಪಠಿಸ್ತಾ ಹೋದರೆ ಭಕ್ತಿಯಿಂದ ನೀವು ಬ ಬಿಲ್ವಪತ್ರೆಯನ್ನು ಅರ್ಪಿಸಿ ಒಂದೊಂದು ಮಂತ್ರವನ್ನು ಹೇಳ್ತಾ ಹೋದರೆ ನೋಡ್ರಿ, ನಿಮಗೆ ಒಂದು ಒಳ್ಳೆಯ ಒಂದು ಫಲ ಸಿಗುತ್ತೆ ಅಂತ ಹೇಳ್ಬೋದು ನೋಡ್ರಿ. ಓಂ ಈಶಾನಾಯ ನಮಃ, ಓಂ ಅಂತರ್ಧರ್ಮಾಯ ನಮಃ, ಓಂ ಜ್ಞಾನಭೂತಾಯ ನಮಃ ಅಂತ ಹೇಳಿ ನೀವು ಜಾಗರಣೆಯನ್ನು ಕೂಡ ಮಾಡ್ಬೋದು ನೋಡ್ರಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಓಂ ಅನಂತ ವೈರಾಗ್ಯ ಸಿಂಗಾಯ ನಮಃ, ಓಂ ಪ್ರಧಾ ಪ್ರಧಾನಾಯ ನಮಃ, ಓಂ ಅನಂತ ವೈರಾಗ್ಯ ಸಿಂಗಾಯ ನಮಃ, ಓಂ ಪ್ರಧಾನಾಯ ನಮಃ, ಓಂ ವ್ಯೋಮಾತ್ಮನೇ ನಮಃ, ಓಂ ಅನಂತ ವೈರಾಗ್ಯ ಸಿಂಗಾಯ ನಮಃ. ಇವುಗಳನ್ನು ಕೂಡ ನೀವು ಪಠಿಸ್ಬೋದು ಶಿವರಾತ್ರಿ ದಿವಸ. ನಿಮಗೆ ಯಾವ ಸಾಧ್ಯತೆ ಇರ್ತಾವೆ ನೋಡ್ರಿ ಅವನ್ನ ಪಠಿಸ್ರಿ. ನಾನು ಕೆಲವೊಂದು ಇಲ್ಲಿ ಹೇಳ್ತಾ ಇದ್ದೀನಿ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಇದು shiva ಗಾಯತ್ರಿ mantra. ಇದನ್ನು ನೀವು ತಪ್ಪಿಲ್ಲದೇನೆ ಪಠಣೆಯನ್ನು ಮಾಡಬೇಕಿದು ಅತ್ಯಂತ ಒಂದು ಶ್ರೇಷ್ಠವಾದ ಮಂತ್ರ ನೋಡಿರಿ. ಶಿವನ ಮಂತ್ರ ಯಾವ್ದು ಬರುತ್ತೋ ಅದನ್ನು ಹೇಳ್ರಿ, ಅಥವಾ ಬುಕ್ಸ್ ನೋಡಾದರೂ ಹೇಳ್ಕೊಬೋದು. ಇಲ್ಲಾಂದರೆ ಪಂಚಾಕ್ಷರಿ ಮಂತ್ರ ಸ್ವಲ್ಪ ಜಾಸ್ತಿ ಇದೆ, ಅದನ್ನಾದ್ರೂ ನೀವು ಹೇಳ್ಬೋದು. ಇದು ಇಷ್ಟು ನೋಡಿರಿ ಮಂತ್ರಗಳಿಗೆ ಸಂಬಂಧಿಸಿರುವಂಥ ಒಂದು ವಿಡಿಯೋ. ಇದನ್ನು ನೀವು ಪಠಣೆ ಮಾಡಿದರೆ ವರ್ಷ ಪೂರ್ತಿ ನಿಮಗೆ ಒಳ್ಳೆಯದು. ಮತ್ತು shiva ಗಾಯತ್ರಿ ಮಂತ್ರವು ಅತ್ಯಂತ ಶ್ರೇಷ್ಠವಾಗಿದ್ದು ನೋಡಿರಿ, ಅದನ್ನು ಕೂಡ ನೀವು ಪಠಣೆಯನ್ನು ಮಾಡ್ಬೋದು. ಇದಿಷ್ಟು ಶಿವರಾತ್ರಿ ಮಂತ್ರದ ಮಾಹಿತಿ. ಈ ವಿಷಯ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೊಸ ಒಂದು ಮಾಹಿತಿಯೊಂದಿಗೆ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.